ಕೈಯಲ್ಲಿ ರುದ್ರಾಕ್ಷಿ ಹಿಡಿಯುವುದರಿಂದ ಅಥವಾ ಕೈಯಲ್ಲಿ ಧರಿಸುವುದರಿಂದ ಆಗುವ ಉಪಯೋಗ ಏನಂದ್ರೆ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ರುದ್ರಾಕ್ಷಿಯಲ್ಲಿ ಸಿ ಜೀವಸತ್ವವು ಹೇರಳವಾಗಿ ಇರುತ್ತದೆ. ಇದಕ್ಕೆ ಹೃದಯ ಕ್ರಿಯೆಯನ್ನು ಚುರುಕುಗೊಳಿಸುವ ಸಾಮರ್ಥ್ಯವಿರುತ್ತದೆ. ರುದ್ರಾಕ್ಷಿಯಲ್ಲಿರುವ ಕಫನಾಶಕ ಗುಣ ಅಸ್ತಮದಂಥ ಹಠಮಾರಿ ರೋಗವನ್ನು ನಿಯಂತ್ರಿಸುತ್ತದೆ ಮತ್ತು ನೆಗಡಿ ಕೆಮ್ಮನ್ನು ಶಮನ ಮಾಡುತ್ತೆ. ರುದ್ರಾಕ್ಷಿಯು ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು. ಒಂದೇ ಸಮನೆ ತದೇಕ ಚಿತ್ತದಿಂದ ರುದ್ರಾಕ್ಷಿಯನ್ನು ನೋಡುತ್ತಿದ್ದರೆ ಕಣ್ಣಿನ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ರುದ್ರಾಕ್ಷಿ ಮಾಲೆಯನ್ನು ಧಾರಣೆ ಮಾಡಿದರೆ ದೇಹದಲ್ಲಿನ ಕೊಬ್ಬು ಕೂಡ ಕರಗುತ್ತದೆ. ರುದ್ರಾಕ್ಷಿ ಮಾಲೆಯನ್ನು ಜಪಮಾಲೆಯಾಗಿ ಬಳಸೋದ್ರಿಂದ ರುದ್ರಾಕ್ಷಿಯ ಎಣಿಕೆಯ ಸಮಯದಲ್ಲಿ ಹೆಬ್ಬೆರಳು ಹಾಗೂ ತೋರು ಬೆರಳಿನ ನಡುವೆ ಒತ್ತಡ ಏರ್ಪಟ್ಟು ಕಣ್ಣುಗಳಿಗೆ, ಮೆದುಳಿಗೆ ಹಾಗೂ ಪಿಟ್ಯುಟರಿ ಗ್ರಂಥಿಗಳಿಗೆ ರಕ್ತದ ಸರಬರಾಜು ಸರಾಗವಾಗಿ ಆಗುತ್ತೆ.